ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಅತಿ ಹೆಚ್ಚು ಸದ್ದು ಮಾಡಿದಂತ ಹೆಸರು ಅಂದ್ರೆ ಅದು ಸುಜಾತಭಟ್. ಈ ಸುಜಾತಭಟ್ ಎನ್ನುವಂತ ಹೆಂಗಸಿನ ಅಸಲಿ ಬಣ್ಣ ಇದೀಗ ಬಟಾ ಬಯಲಾಗಿದೆ. ಬಹುವಚನದಲ್ಲಿ ಕರೆಸಿಕೊಳ್ಳೋದಕ್ಕೂ ಕೂಡ ಈ ಹೆಂಗಸು ಅರ್ಹ ಅಲ್ಲವೇ ಅಲ್ಲ. ಆದರೆ ಅವರ ವಯಸ್ಸಿಗೆ ಮರ್ಯಾದೆಯನ್ನ ಕೊಟ್ಟು, ಜೊತೆಗೆ ಓರ್ವ ಪತ್ರಕರ್ತ ಆ ರೀತಿಯಾದಂಥ ಪದವನ್ನ ಬಳಸಬಾರ್ದು ಎನ್ನುವಂತ ಕಾರಣಕ್ಕಾಗಿ ನಾನು ಅವ್ರನ್ನ ಏಕವಚನದಲ್ಲಿ ಕರೆಯೋದಿಲ್ಲ, ಬಹುವಚನದಲ್ಲಿ ಕರೆತು ಹೋಗ್ತೀನಿ. ಆದ್ರೆ ಬಹಳ ಹಿಂಸೆ ಆಗುತ್ತೆ ಆ ಹೆಂಗಸಿಗೆ ಬಹುವಚನವನ್ನ ಪ್ರಯೋಗ ಮಾಡೋದಕ್ಕೂ ಕೂಡ. ಯಾಕಂದ್ರೆ ಅದೆಷ್ಟೋ ಜನರ ನಂಬಿಕೆಯನ್ನ ಹಾಳು ಮಾಡಿಬಿಟ್ಟಿದ್ದಾರೆ. ಅವ್ರ ಬಗ್ಗೆ ಸಾಕಷ್ಟು ಜನ ಅನುಕಂಪವನ್ನು ವ್ಯಕ್ತಪಡಿಸಿದ್ರು, ಅಯ್ಯೋ ಪಾಪ ಅಂತ ಸುದ್ದಿ ಮಾಡಿದ್ರು, ಧ್ವನಿ ಎತ್ತಿದ್ರು. ಅವರೆಲ್ಲರ ನಂಬಿಕೆ ಇವತ್ತು ಪುಡಿಗಟ್ಟುವಂತ ಕೆಲಸವನ್ನ ಮಾಡಿಬಿಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಪರಿತಪಿಸುವಂತ ಪರಿಸ್ಥಿತಿ ಸೃಷ್ಟಿಯಾಗಬಿಟ್ಟಿದೆ. ಹೋರಾಟದ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಈ ಸುಜಾತಭಟ್ ಮಾಡಿಬಿಟ್ಟಿದ್ದಾರೆ. ಅದಾದ ಬಳಿಕ ಮುಂದೊಂದು ದಿನ ಯಾರಾದ್ರೂ ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಅವರ ಅನ್ಯಾಯವನ್ನ ಹೇಳ್ಕೊಳ್ಳೋಕೆ ಬಂದ್ರೂ ಕೂಡ ಜನ ಅನ್ಯಾಯಕ್ಕೆ ಒಳಪಟ್ಟಂತವರನ್ನು ಕೂಡ ಅನುಮಾನದ ದೃಷ್ಟಿಯಲ್ಲಿ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗ್ಬಿಟ್ಟಿದೆ. ಯಾರೀ ಸುಜಾತಭಟ್, ಏನು ಅಸಲಿ ಕತೆ, ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅಷ್ಟೊತ್ತಿಗಾಗಲೇ ನಿಮ್ಮಲ್ಲಿ ಒಂದಷ್ಟು ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಈಗಾಗಲೇ ಶುರು ಮಾಡ್ಕೊಂಡಿರಬಹುದು, ನೀನು ಕೂಡ ಆಕೆ ಬಗ್ಗೆ ಸುದ್ದಿ ಮಾಡಿದ್ದೆ, ನೀನು ಹಾಗೆ ಮಾಡಿದ್ದೆ, ನೀನು ಹೀಗೆ ಮಾಡಿದ್ದೆ ಎನ್ನುವಂತ ರೀತಿಯಲ್ಲಿ. ಅಂಥವ್ರು ನನ್ನ ಚಾನಲ್ ಅನ್ನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ನಾನು ಇಲ್ಲಿಯವರೆಗೆ ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಿಕೊಂಡು ಬಂದಿದ್ದೆ ಅಂದ್ರೆ ಅದು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅದೊಂದು ಜೆನ್ಯೂನ್ ಕೇಸ್. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಎನ್ನುವಂತ ಕಾರಣಕ್ಕಾಗಿ ಸುದೀರ್ಘ ದಿನಗಳಿಂದ, ಹೆಚ್ಚು ಕಡಿಮೆ ಒಂದು ಎರಡು ಎರಡೂವರೆ ವರ್ಷಗಳಿಂದ ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಮಾಡ್ಕೊಂಡು ಬಂದಿದ್ದೇನೆ. ಜೊತೆಗೆ ಈ ಸಾಕ್ಷಿದಾರ ಒಬ್ಬ ಮುಂದೆ ಬಂದಂತ ಸಂದರ್ಭದಲ್ಲಿ ಈ ಸಾಕ್ಷಿದಾರ ದೂರನ್ನ ಕೊಡ್ತಾ ಇದ್ದ ಹಾಗೆ ಅದಾದ ಬಳಿಕ ಏನೇನ್ ಡೆವಲಪ್ಮೆಂಟ್ ಆಗಿದೆ ಆ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಬಂದಿದ್ದೇನೆ. ಆದ್ರೆ ಈ ಸುಜಾತಾ ಭಟ್ಗೆ ಸಂಬಂಧಪಟ್ಟ ಹಾಗೆ ನಾನು ಮಾಡಿದ್ದು ಕೇವಲ ಒಂದು ಸುದ್ದಿ ಮಾತ್ರ. ಅದು ಯಾವಾಗ ಅಂದ್ರೆ ಸುಜಾತಭಟ್ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ದೂರು ದಾಖಲಾಯಿತು, ಇಂತಿಂತ ಆರೋಪವನ್ನ ಮಾಡಿದ್ದಾರೆ ಎನ್ನುವಂತ ವಿಚಾರವನ್ನ ಮಾತ್ರ ನಾನು ನಿಮ್ಮ ಮುಂದೆ ಇಟ್ಟಿದ್ದೆ ಹೊರತಾಗಿ ಆ ಹೆಂಗಸಿನ ಬಗ್ಗೆ ನಾನು ಯಾವುದೇ ಅನುಕಂಪವನ್ನು ವ್ಯಕ್ತಪಡಿಸಿರ್ಲಿಲ್ಲ, ಅಥವಾ ಆ ಹೆಂಗಸಿಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಸುದ್ದಿಯನ್ನ ಕೂಡ ನಾನು ನಿಮ್ಮ ಮುಂದೆ ಇಡೋದಕ್ಕೆ ಹೋಗಿರ್ಲಿಲ್ಲ. ಜೊತೆಗೆ ಅದಾದ ಬಳಿಕವೂ ಕೂಡ ಸಾಕಷ್ಟು ಟ್ರೋಲ್ ಶುರುವಾಗ್ತಾ ಇತ್ತು, ಸಾಕಷ್ಟು ಚರ್ಚೆಲ್ಲವೂ ಕೂಡ ಆಗ್ತಾ ಇತ್ತು. ಅದಾದ ನಂತರ ನಾನು ಕ್ಲಾರಿಟಿ ಕೊಡಬೇಕು ಅಂತೇಳಿ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದೆ. ಆದ್ರೆ ದಿನಕ್ಕೊಂದು ಗೋಜಲು, ದಿನಕ್ಕೊಂದು ಗೊಂದಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇರ್ಲಿಲ್ಲ. ಹೀಗಾಗಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ನನ್ನ ಹೆಚ್ಚು ಮಾತು ಕೂಡ ಆಡ್ತಾ ಇರ್ಲಿಲ್ಲ. ನಾನು ಮೊದಲಿಗೆ ಹೆಂಗಸು ಯಾವಾಗ ನನಗೆ ಪರಿಚಯ ಆಯಿತು ಅನ್ನೋದನ್ನು ವೈಯಕ್ತಿಕವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಜೊತೆಗೆ ಒಂದಷ್ಟು ಹೋರಾಟಗಾರರಿಗೆ ಯಾವ ಪರಿಚಯ ಆಗಿದ್ದು ಅನ್ನೋದನ್ನು ಕೂಡ ಹೇಳ್ತೀನಿ ಕೇಳಿ. ಈ ಹಾಯ್ ಕರುನಾಡು ಎನ್ನುವಂತ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಸುಜಾತಭಟ್ ಎನ್ನುವಂತ ಹೆಂಗಸು ಒಂದು ಇಂಟರ್ವ್ಯೂ ಅನ್ನು ಕೊಡ್ತಾರೆ. ಅದರಲ್ಲಿ ತನಗೆ ಹಾಗ್ ನೋವಾಯ್ತು, ಹೀಗ್ ನೋವಾಯ್ತು, ನನಗೊಬ್ಳು ಮಗಳಿದ್ಲು, ಹಾಗೆ ಹೀಗೆ ಅಂತ ಹೇಳಿ ಸುಳ್ಳಿನ ಕಥೆಯನ್ನ ಆ ಇಂಟರ್ವ್ಯೂನಲ್ಲಿ ಪೋಣಿಸಿ ಬಿಟ್ಟಿದ್ರು. ಅದನ್ನ ಸಾಕಷ್ಟು ಜನ ನಂಬಿದ್ರು, ತುಂಬಾ ಜನ ಅನುಕಂಪವನ್ನು ಕೂಡ ವ್ಯಕ್ತಪಡಿಸಿದ್ರು.
ಹೀಗೆ ಎಲ್ಲ ಕಡೆಗಳಲ್ಲೂ ಕೂಡ ಆ ಇಂಟರ್ವ್ಯೂ ವೈರಲ್ ಕೂಡ ಆಗೋದಕ್ಕೆ ಶುರುವಾಯಿತು. ಅದಾದ ಬಳಿಕ ನಾನು ಯಾರ್ಯಾರ್ದೋ ಮೂಲಕ ಈ ಹೆಂಗಸಿನ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕಲೆಕ್ಟ್ ಮಾಡಿದೆ. ನಿಜವಾಗ್ಲೂ ಏನಾದ್ರೂ ಅನ್ಯಾಯ ಆಗಿದ್ರೆ ಅವ್ರ ಜೊತೆಗೆ ನಿಂತ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ನಾನು ಹೆಚ್ಚು ಕಡಿಮೆ ಒಂದು ವರ್ಷದ ಹಿಂದೆಯೇ ಆ ಹೆಂಗಸಿಗೆ ಫೋನ್ ಕೂಡ ಮಾಡಿದ್ದೆ. ಫೋನ್ ಮಾಡಿ ಆದ ಬಳಿಕ ಆ ಹೆಂಗಸು ನನ್ನ ಬಳಿಯೂ ಕೂಡ ಅದೇ ಕಥೆಯನ್ನ ಕಟ್ಟಿದ್ರು. ಅದಾದ ಬಳಿಕ ನಾನು ಒಂದಷ್ಟು ಕ್ಲಾರಿಟಿ ಸಿಗ್ಲಿ ಎನ್ನುವಂತ ಕಾರಣಕ್ಕಾಗಿ ನಾನು ಆ ಹೆಂಗಸಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಿದೆ. ಆದ್ರೆ ಸರಿಯಾದಂತ ಮಾಹಿತಿ ಸಿಗ್ಲಿಲ್ಲ. ಹೀಗಾಗಿ ಆಕೆಯ ಬಳಿಯೇ ಒಂದಷ್ಟು ಮಾಹಿತಿಯನ್ನ ಕೇಳಿದೆ, ಏನಾದ್ರೂ ಫೋಟೋ ಇದ್ರೆ ಕೊಡಿ ಅಥವಾ ಯಾವ್ದಾದ್ರು ದಾಖಲೆಗಳಿದ್ರೆ ಕೊಡಿ ಎನ್ನುವಂತ ರೀತಿಯಲ್ಲಿ. ಜೊತೆಗೆ ಕೆ ಎಂ ಸಿಯಲ್ಲಿ ಓದಿದ್ದು ಅಂತ ಹೆಂಗಸು ಹೇಳಿದಂತ ಕಾರಣಕ್ಕಾಗಿ ಈಗಲ್ಲ, ಒಂದು ವರ್ಷದ ಹಿಂದೆಯೇ ನನ್ ನನಗೆ ಯಾರು ಆತ್ಮೀಯರಿದ್ದಾರೋ ಅವರ ಮೂಲಕ ಅಲ್ಲಿ ಏನಾದ್ರೂ ಓದಿದ್ದಕ್ಕೆ ದಾಖಲೆ ಏನಾದ್ರೂ ಇದೆಯಾ ಕೇಳಿ ನೋಡಿ ಅಂತ ಹೇಳಿದೆ. ಅವರಿಗೂ ಕೂಡ ಯಾವುದೇ ದಾಖಲೆ ಸಿಕ್ಕಿರ್ಲಿಲ್ಲ. ಹೀಗಾಗಿ ಯಾಕೋ ಸ್ವಲ್ಪ ಅನುಮಾನ ಬಂದು ಈ ಹೆಂಗಸಿನ ಮೆಂಟಲ್ ಸ್ಟೇಟಸ್ ಬಗ್ಗೆ ನನಗೆ ಡೌಟ್ ಬಂದಂತ ಕಾರಣಕ್ಕಾಗಿ ನಾನು ಯಾವುದೇ ಸುದ್ದಿಯನ್ನು ಕೂಡ ಮಾಡಿರಲಿಲ್ಲ, ಈ ಹೆಂಗಸನ್ನ ಮಾತಾಡ್ಸೋಕ್ ಹೋಗಿರ್ಲಿಲ್ಲ, ಈ ಹೆಂಗಸಿನ ಇಂಟರ್ವ್ಯೂ ಕೂಡ ಮಾಡೋದಿಕ್ಕೆ ಹೋಗಿರ್ಲಿಲ್ಲ. ಹಾಯ್ ಕರುನಾಡು ಚಾನಲ್ ಸಂದರ್ಶನ ಕೊಟ್ಟ ಬಳಿಕ ನನಗೆ ಹೆಂಗಸು ಗೊತ್ತಾಗಿದ್ದು. ಅದಾದ ಬಳಿಕ ನಾನು ಹೆಂಗಸಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಇಂಟರ್ವ್ಯೂ ಆಗ್ಲಿ, ಅವ್ರಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಬಿತ್ತರಿಸೋಕ್ಕಾಗ್ಲಿ ಏನೂ ಕೂಡ ಹೋಗಿರ್ಲಿಲ್ಲ. ಆದ್ರೆ ಯಾವಾಗ ಈ ಎಲ್ಲ ಪ್ರಕರಣ ಸದ್ದು ಮಾಡೋದಕ್ಕೆ ಶುರುವಾಯಿತು, ಯಾವಾಗ ದೂರು ದಾಖಲಿಸೋಕೆ ಬಂದ್ರು, ಆಗ ಕೇವಲ ದೂರು ದಾಖಲಿಸಿದ್ರು ಎನ್ನುವಂತ ವಿಚಾರವನ್ನ ಮಾತ್ರ ನಾನು ನಿಮ್ಮ ಮುಂದೆ ಇಟ್ಟಿದ್ದೆ. ಇದೊಂದು ಕ್ಲಾರಿಟಿ ಇರ್ಲಿ. ಅದಾದ ಬಳಿಕ ಉಳಿದ ವಿಚಾರಕ್ಕೆ ಬರ್ತೀನಿ. ಏನು ಹೆಂಗಸಿನ ಕತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಹೆಂಗಸು ಮೂಲತಃ ಕರಾವಳಿ ಭಾಗದ ಪರಿಕಾ ಎನ್ನುವಂತಹ ಭಾಗದವರು. ಅಹ್ ಇಲ್ಲಿ ಈಗ ಧರ್ಮಸ್ಥಳದ ಸೌಖ್ಯವನ ಇದೆಯಲ್ಲ ಆ ಭಾಗದಲ್ಲಿ, ಆ ಸೌಖ್ಯವನದ ಜಾಗ ಒಂದು ಕಾಲದಲ್ಲಿ ಈ ರಾಜ ಕುಟುಂಬಕ್ಕೆ ಸೇರಿದಂತ ಜಾಗ. ಆ ರಾಜ ಕುಟುಂಬದವರು ಏನ್ ಮಾಡ್ತಾರೆ ಅಂದ್ರೆ, ಈ ಸುಜಾತ ಭಟ್ ಅಜ್ಜ ಅಲ್ಲಿ ಪೂಜೆ ಮಾಡ್ತಿದ್ದಂತ ಕಾರಣಕ್ಕಾಗಿ ಸುಜಾತ ಭಟ್ ಅಜ್ಜನಿಗೆ ಒಂದಷ್ಟು ಎಕರೆ ಜಾಗವನ್ನ ದಾನದ ರೂಪದಲ್ಲಿ ಕೊಟ್ಟು ಹೋಗಿರ್ತಾರೆ. ಅದಾದ ಬಳಿಕ ಸುಜಾತ ಭಟ್ ಅಜ್ಜನ ಆ ಜಾಗದಲ್ಲೇ ಇರ್ತಾರೆ. ಅವರಿಗೆ ಐದು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಒಬ್ರು ಸುಜಾತ ಭಟ್ ತಂದೆ ಕೂಡ ಹೌದು. ಸುಜಾತ ಭಟ್ ತಂದೆ ಅದಾದ ಬಳಿಕ ಉಡುಪಿ ಕಡೆಗೆಲ್ಲ ಹೋಗ್ತಾರಂತೆ, ಕೃಷ್ಣ ಮಠಕ್ಕೋ ಅಥವಾ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡಿರ್ತಾರಂತೆ. ಇನ್ನುಳಿದಂತ ಗಂಡು ಮಕ್ಕಳು ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಬೇರೆ ಬೇರೆ ಕೆಲಸ ಅದು ಇದು ಎಲ್ಲವನ್ನು ಕೂಡ ಮಾಡ್ಕೊಂಡಿರ್ತಾರೆ. ಒಂದಷ್ಟು ಜನ ಅದೇ ಭಾಗದಲ್ಲೆಲ್ಲ ಕೂಡ ವಾಸ ಮಾಡ್ಕೊಂಡು ಇರ್ತಾರೆ. ಹೀಗಿದ್ದಾಗಲೇ ಸುಜಾತ ಭಟ್ ಚಿಕ್ಕಪ್ಪ ಒಬ್ರು ಚೆನ್ನಾಗಿ ಇಂಪ್ರೂವ್ ಆದ ಕಾರಣಕ್ಕಾಗಿ ಅಥವಾ ವೈಯಕ್ತಿಕವಾಗಿ ಅವರು ಅಭಿವೃದ್ಧಿ ಹೊಂದಿದಂತ ಕಾರಣಕ್ಕಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಆ ಊರಿಗೆ ಬಂದು ಬೇರೆ ಅಣ್ಣ ತಮ್ಮಂದ್ರಿಂದ ಆ ಜಾಗವನ್ನ ಖರೀದಿ ಮಾಡಿ ಅದಾದ ಬಳಿಕ ಆ ಜಾಗವನ್ನ ಧರ್ಮಸ್ಥಳಕ್ಕೆ ಅಂತ ಹೇಳಿ ಅವರು ದಾನವನ್ನ ಮಾಡ್ತಾರೆ. ಹೆಚ್ಚು ಕಡಿಮೆ ಎರಡು ಎಕರೆ ಜಾಗ ಅಂತ ಕಾಣುತ್ತೆ, ದಾನವನ್ನ ಮಾಡ್ತಾರೆ. ಅದಾದ ಬಳಿಕ ಅಲ್ಲಿ ಸೌಖ್ಯವನ ಅಂಥದ್ದೆಲ್ಲವೂ ಕೂಡ ನಿರ್ಮಾಣ ಹೋಗ ಆಗೋಗ್ಬಿಡುತ್ತೆ. ಧರ್ಮಸ್ಥಳದವರು ಕೂಡ ಅಲ್ಲಿ ಇನ್ನೊಂದಷ್ಟು ಜಾಗವನ್ನ ಹತ್ತು ಹನ್ನೆರಡು ಎಕರೆಯನ್ನು ಖರೀದಿ ಕೂಡ ಮಾಡಿರ್ತಾರಂತೆ. ಎಲ್ಲವನ್ನು ಕೂಡ ಸೇರಿಸಿ ಅವರು ಸೌಖ್ಯವನ ಅಂಥದ್ದೆಲ್ಲವನ್ನು ಕೂಡ ಮಾಡಿಬಿಡ್ತಾರೆ. ಈ ಸಂದರ್ಭದಲ್ಲಿ ಏನಾಗಿರುತ್ತೆ, ಸುಜಾತ ಭಟ್ ಒಂಬತ್ತನೇ ಕ್ಲಾಸ್ ಇದ್ದಂತ ಸಂದರ್ಭದಲ್ಲೇ ಇನ್ಯಾರೋ ಜೊತೆಗೆ ಹೋಗಿ ಅಲ್ಲೇನೋ ಒಂದಷ್ಟು ಎಡವಟ್ಟುಗಳೆಲ್ಲವೂ ಕೂಡ ಆಗಿ ಸುಜಾತ ಭಟ್ಲನ್ನ ಮನೆಯಿಂದಲೇ ಇವರೆಲ್ಲರೂ ಕೂಡ ಹೊರಗಡೆ ಹಾಕಿಬಿಟ್ಟಿರ್ತಾರೆ, ಅಥವಾ ಎಲ್ಲರೂ ಕೂಡ ನಮಗೆ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಹೆಂಗಸನ್ನ ದೂರ ಇಟ್ಟಿರ್ತಾರೆ. ಆದ್ರೆ ಸುಜಾತ ಭಟ್ ವಾದ ಏನಪ್ಪಾ ಅಂದ್ರೆ, ಆ ಜಮೀನನ್ನ ನನ್ನ ಸಹಿ ಇಲ್ಲದೆ ಹೇಗೆ ದಾನ ಕೊಟ್ಟುಬಿಟ್ರು, ನನಗೂ ಕೂಡ ಅದರಲ್ಲಿ ಹಕ್ಕಿದೆ ಅಂತ ಹೇಳಿ ವಾದ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ದುಡ್ಡು ಬೇಕು ನನಗದ್ರಲ್ಲಿ, ಅಥವಾ ನನಗೂ ಕೂಡ ಪಾಲ್ ಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ಅಂಥದ್ದೆಲ್ಲವೂ ಕೂಡ ಮಾಡ್ತಾ ಇರ್ತಾರೆ. ಜೊತೆಗೆ ಧರ್ಮಸ್ಥಳದ ಮೇಲೂ ಕೂಡ ಒಂದಷ್ಟು ದ್ವೇಷ ಅಂಥದ್ದೆಲ್ಲ ಮನಸ್ಥಿತಿಯನ್ನು ಕೂಡ ಈ ಹೆಂಗಸು ಬೆಳೆಸ್ಕೊಳ್ತಾರೆ. ಹೀಗೆ ಇದ್ದಂತ ಸಂದರ್ಭದಲ್ಲಿ ಯಾವಾಗ ಸೌಜನ್ಯ ಹೋರಾಟ ಎಲ್ಲವೂ ಕೂಡ ನಡೀತಾ ಇತ್ತು, ಅದರ ಮೇಲೆ ಕಣ್ಣಿಟ್ಟಂತ ಈ ಹೆಂಗಸು ಅಥವಾ ಅದನ್ನ ತನಗೆ ಹೇಗೆ ಬಳಸಿಕೊಳ್ಳಬಹುದು ಎನ್ನುವ ರೀತಿಯಲ್ಲಿ ನೋಡಿ ಹಾಯ್ ಕರುನಾಡು ಎನ್ನುವಂತ ಚಾನಲ್ ಅವ್ರನ್ನ ಕರೆದು ಅವರಿಗೊಂದು ಸಂದರ್ಶನವನ್ನ ಕೊಡ್ತಾರೆ. ಅವರೂ ಸೇರಿದಂತೆ ಹೋರಾಟಗಾರರು ಸೇರಿದಂತೆ ಸಾಕಷ್ಟು ಜನ ಈ ಹೆಂಗಸನ್ನ ನಂಬಿ ಸಂಪೂರ್ಣವಾಗಿ ಬಕ್ರ ಆಗಬಿಟ್ರು. ಈಕೆಯ ಅನುಕಂಪದ ಮಾತನ್ನ ಅಥವಾ ಈಕೆಯ ಕಣ್ಣೀರಿನ ಮಾತನ್ನ ಎಲ್ಲರೂ ಕೂಡ ನಂಬಿಬಿಟ್ರು. ಆಕೆಯ ಪರವಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಆ ಹೆಂಗಸು ಅನನ್ಯ ಭಟ್ಟು ಅಲ್ಲಿ ಹೋದಾಗ ಕಿಡ್ನಾಪ್ ಆಯ್ತು, ನನಗೆ ಹೊಡೆದ್ರು, ನಾನು ಕೋಮಾದಲ್ಲಿದ್ದೆ, ಹಾಗೆ ಹೀಗೆ ಅಂತ ಹೇಳಿ ಕತೆ ಕಟ್ಟಿಬಿಟ್ರು. ಅಷ್ಟು ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನೂ ಕೂಡ ಕೊಟ್ರು. ಅದಾದ ಬಳಿಕ ಮಾಧ್ಯಮಗಳಿಂದ ನಿರಂತರವಾಗಿ ಪ್ರಶ್ನೆ ಎದಾದಂತ ಸಂದರ್ಭದಲ್ಲೂ ಕೂಡ ತುಂಬಾ ಆತ್ಮವಿಶ್ವಾಸದಿಂದ ಸುಳ್ಳು ಹೇಳೋದಕ್ಕೂ ಕೂಡ ಶುರು ಮಾಡ್ಕೊಂಡ್ರು. ಅದಾದ ಬಳಿಕ ಇದೇ ಅನನ್ಯ ಭಟ್ ಅಂತೇಳಿ ಫೋಟೋ ಒಂದನ್ನು ಕೂಡ ರಿಲೀಸ್ ಮಾಡಿದ್ರು. ನನಗೂ ಕೂಡ ಆ ಫೋಟೋ ಸಿಕ್ಕಿತ್ತು. ಮಾಧ್ಯಮಗಳಲ್ಲಿ ಫೋಟೋ ರಿಲೀಸ್ ಆಗೋಕ್ಕೂ ಮುನ್ನವೇ ಆ ಫೋಟೋ ನನಗೂ ಕೂಡ ಸಿಕ್ಕಿತ್ತು. ಆದ್ರೆ ನಾನು ಆ ಫೋಟೋ ಬಗ್ಗೆ ನನಗೆ ಅನು ಅನುಮಾನ ಬಂದಂತ ಕಾರಣಕ್ಕಾಗಿ, ಯಾವುದೇ ಕ್ಲಾರಿಟಿ ಸಿಗದಂತ ಕಾರಣಕ್ಕಾಗಿ ಆ ವಿಚಾರವನ್ನ ಜನರ ಮುಂದೆ ಇಡೋದಕ್ಕೆ ಹೋಗಿರ್ಲಿಲ್ಲ. ಜೊತೆಗೆ ಯಾಕೆ ನಾನು ಅನುಮಾನವನ್ನು ವ್ಯಕ್ತಪಡಿಸಿರ್ಲಿಲ್ಲ ಅಥವಾ ಸುದ್ದಿಯನ್ನ ಮಾಡಿರ್ಲಿಲ್ಲ ಅಂತಾದ್ರೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ನನಗೆ ಯಾವುದೇ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ ಸುಜಾತ ಭಟ್ಗೆ ಸಂಬಂಧಪಟ್ಟ ಹಾಗೆ. ನನ್ನ ಮನಸ್ಸಲ್ಲಿ ಇದ್ದಿದ್ದು ಏನಪ್ಪಾ ಅಂದ್ರೆ, ಸುಜಾತಭಟ್ ಹೇಳ್ತಿರೋದೆಲ್ಲ ಸುಳ್ಳು ಅಥವಾ ಏನೋ ಅನುಮಾನ ಮೂಡ್ತಿದೆ ಎನ್ನುವ ರೀತಿಯಲ್ಲಿ ಜನರ ಮುಂದೆ ಇಟ್ರೆ, ಮುಂದೊಂದು ದಿನ ಸುಜಾತಭಟ್ ಹೇಳಿದ್ದೆಲ್ಲವೂ ಕೂಡ ಸತ್ಯ ಅಂತ ಏನಾದ್ರೂ ಪ್ರೂವ್ ಆಗಿಬಿಟ್ರೆ ಒಬ್ರಿಗೆ ಅನ್ಯಾಯ ಮಾಡಿದ ರೀತಿಯಲ್ಲಿ ಆಗಿಬಿಡುತ್ತೆ, ಅಥವಾ ಓರ್ವ ಹೆಣ್ಣು ಮಗಳಿಗೆ ಒಂದು ರೀತಿಯಲ್ಲಿ ಕಣ್ಣೀರು ತರಿಸಿದ ಹಾಗಾಗ್ಬಿಡುತ್ತೆ ಎನ್ನುವ ಕಾರಣಕ್ಕಾಗಿ ನಾನು ಆ ವಿಚಾರಕ್ಕೆ ಸಂಬಂಧಪಟ್ಟ ಯಾವ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿರ್ಲಿಲ್ಲ. ಆದ್ರೆ ಈಗ ಸುಜಾತಭಟ್ ಸುಳ್ಳು ಕಥೆಗಳೆಲ್ಲವೂ ಕೂಡ ಬಟಾ ಬಯಲಾಗಿದೆ. ಸ್ವತಃ ಸುಜಾತಭಟ್ ಇದೀಗ ಒಪ್ಕೊಂಡಾಗಿದೆ, ನಾನು ಸುಳ್ಳು ಹೇಳಿದ್ದೇನೆ, ಅವ್ರು ನನಗೆ ಹೇಳಿಸ್ಬಿಟ್ರು, ಇವ್ರು ನನ್ನ ಹೇಳಿಸ್ಬಿಟ್ರು, ಅವ್ರು ನನ್ನ ಬಳಸ್ಕೊಂಡ್ಬಿಟ್ರು, ಇವ್ರು ನನ್ನ ಬಳಸ್ಕೊಂಡ್ಬಿಟ್ರು ಅಂತ ಹೇಳಿ. ಈಗಲೂ ಆ ಹೆಂಗಸು ಹೇಳ್ತಿರೋದು ಯಾವುದೂ ಕೂಡ ಸತ್ಯ ಅನಿಸ್ತಾ ಇಲ್ಲ. ಈಗಲೂ ತನಗೆ ಬೇಕಾದ ರೀತಿಯಲ್ಲಿ, ತನಗೆ ತೋಚಿದ ರೀತಿಯಲ್ಲಿ ಆ ಹೆಂಗಸು ಹೇಳಿಕೆಯನ್ನ ಕೊಡ್ಕೊಂಡು ಓಡಾಡ್ತಿದ್ದಾರೆ. ಎಂತ ನಾಚಿಕೆ ಕೆಟ್ಟವರು, ಎಂತ ದರಿದ್ರದವರು ಅಂತ ಹೇಳಬೇಕು ಅಂತ. ವಯಸ್ಸಾಗಿದೆ ಎನ್ನುವ ಕಾರಣಕ್ಕೆ ಬೈಯೋದಕ್ಕೂ ಕೂಡ ಮನಸ್ಸು ಬರ್ತಾ ಇಲ್ಲ. ಬೈಯೋದಕ್ಕೆ ಹೋಗ್ಬಿಟ್ರೆ ನೀವು ಸಾವಿರ ಸಾವಿರ ಪದಗಳು ಸಿಕ್ಕಿಬಿಡುತ್ತೆ. ಸೌಜನ್ಯ ಎನ್ನುವಂತ ಹೋರಾಟ ಎಷ್ಟು ದಿನಗಳಿಂದ ನಡೀತಾ ಇದೆ. ಆ ಹೆಣ್ಮಗಳ ಪ್ರಕರಣದಲ್ಲಿ ನಿಜವಾದಂತ ಆರೋಪಿಗಳು ಯಾರು ಅಂತ ಇನ್ನೂ ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ. ಆ ಅದಕ್ಕೆ ಸಂಬಂಧಪಟ್ಟ ಒಂದು ದೊಡ್ಡ ಹೋರಾಟ ನಡೀತಾ ಇತ್ತು. ಅದಾದ ಬಳಿಕ ಈ ಸಾಕ್ಷಿದಾರ ಬರ್ತಾನೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಒಟ್ಟಾರೆ ಒಂದು ಹೋರಾಟ, ಒಂದು ಜನಾಂದೋಲನ ರೀತಿಯಲ್ಲಿ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಈ ಹೆಂಗಸು ಬಂದು ಸುಳ್ಳು ಕಥೆಯನ್ನ ಸೃಷ್ಟಿ ಮಾಡಿ ದೂರನ್ನ ಕೊಟ್ಟು ಈಗ ಇಡೀ ಹೋರಾಟವನ್ನ ದಿಕ್ಕು ತಪ್ಪಿಸುವಂತ ಕೆಲಸ, ಅಥವಾ ಇಡೀ ಹೋರಾಟವನ್ನ ಪುಡಿಗಟ್ಟುವಂತ ಕೆಲಸ, ಅಥವಾ ಎಲ್ಲರ ನಂಬಿಕೆಯನ್ನ ಪುಡಿಗಟ್ಟುವಂತ ಕೆಲಸವನ್ನ ಹೆಂಗಸು ಮಾಡಿಬಿಟ್ಟಿದ್ದಾರೆ. ಎಷ್ಟು ಜನ ಅನುಕಂಪ ವ್ಯಕ್ತಪಡಿಸಿದ್ರು, ಎಷ್ಟು ಜನ ಹೆಂಗಸನ್ನ ಬ್ಲೈಂಡ್ ಆಗಿ ನಂಬಿಬಿಟ್ರು ಅಂತ ಹೇಳಿ.
ಯಾವುದೇ ದಾಖಲೆ ಕೊಡದೆ, ಯಾವುದೇ ವಿಚಾರವನ್ನು ಕೂಡ ಸರಿಯಾದ ರೀತಿಯಲ್ಲಿ ಹೇಳದೆ, ಗೋಜಲು ಗೋಜಲಾಗಿ ಗೊಂದಲ ಗೊಂದಲವಾಗಿ ಒಂದಷ್ಟು ಹೇಳಿಕೆಯನ್ನು ಕೊಡ್ತಾ ಮತ್ತು ಮತ್ತು ಆತ್ಮವಿಶ್ವಾಸದಲ್ಲಿ ಅದೇ ಸುಳ್ಳನ್ನ ಮತ್ತೆ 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 ಹೇಳ್ತಾ ಈ ಹೆಂಗಸು ಇಡೀ ಕರ್ನಾಟಕವನ್ನ ಬಕ್ರ ಮಾಡಿಬಿಟ್ರು. ಎಲ್ಲರನ್ನೂ ಕೂಡ ನಂಬಿಸಿಬಿಟ್ರು. ಇವತ್ತೆಲ್ಲರೂ ಕೂಡ ಪರಿತಪಿಸುವಂತ ಪರಿಸ್ಥಿತಿ ಎದುರಾಗಿದೆ, ಹಣೆ ಚಚ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ, ಈ ಹೆಂಗಸನ್ನು ಹೋಗಿ ಹೋಗಿ ನಂಬಿಟ್ವಲ್ಲ ಅಂತ ಹೇಳಿ. ಅಂದ್ರೆ ಇದರ ಇಂಪ್ಯಾಕ್ಟ್ ಸಮಾಜದ ಮೇಲೆ ಸಾಧಾರಣ ಅಲ್ಲ. ಈ ಹೆಂಗಸಿಗೆ ಸಂಬಂಧಪಟ್ಟಾಗ ಹೆಚ್ಚು ಕಡಿಮೆ ಮಾಧ್ಯಮಗಳು ಒಂದು ವಾರದಿಂದ ಸುದ್ದಿ ಆಗ್ತದೆ. ಬೆಳಗ್ಗೆ ಮುಂಚೆ ಆದ್ರೆ ಇದೇ ಹೆಂಗಸಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿ. ಅಲ್ಲೂ ಕೂಡ ಒಂದಷ್ಟು ಆರೋಪ ಪ್ರತ್ಯಾರೋಪಗಳು, ಒಂದು ವರ್ಗ ಸತ್ಯ ಅಂತ ನಂಬುತ್ತೆ, ಒಂದು ವರ್ಗ ಸುಳ್ಳು ಅಂತ ಹೇಳುತ್ತೆ, ಅವ್ರ ನಡುವೆ ತಿಕ್ಕಾಟ, ಅವ್ರ ನಡುವೆ ಜಟಾಪಟಿ, ಇಂಥದ್ದೆಲ್ಲದಕ್ಕೂ ಕೂಡ ಒಂದು ವಯಸ್ಸಾದಂತ ಹೆಂಗಸು ಇದೀಗ ಅವಕಾಶವನ್ನ ಮಾಡಿಕೊಟ್ಬಿಟ್ರು. ಅಷ್ಟು ಮಾತ್ರ ಅಲ್ಲ, ಇದರಿಂದ ದೊಡ್ಡ ಮಟ್ಟಿಗಿನ ಇಂಪ್ಯಾಕ್ಟ್ ಇದು. ಇನ್ ಮುಂದೆ ನೀವು ನೋಡ್ತಾ ಇರಿ, ಯಾರಿಗೇ ಅನ್ಯಾಯ ಆಗ್ಲಿ, ಯಾರಿಗೇ ಮೋಸ ಆಗ್ಲಿ, ಯಾರಿಗೇ ವಂಚನೆ ಆಗ್ಲಿ, ಅವ್ರೇನಾದ್ರೂ ನಮ್ಗೆ ಅನ್ಯಾಯ ಆಗಿದೆ ಅಂತ ಸಮಾಜದ ಮುಂದೆ ಹೇಳೋದಿಕ್ಕೆ ಬಂದ್ರೆ, ಅಥವಾ ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಅವ್ರೇನಾದ್ರೂ ಪರಿತಪಿಸೋಕ್ ಬಂದ್ರೆ, ಕಣ್ಣೀರ್ ಹಾಕೋದಿಕ್ ಬಂದ್ರೆ ಜನ ನಂಬೋದಿಲ್ಲ ರೀ. ಜನ ಎಲ್ರನ್ನೂ ಅನುಮಾನದಲ್ಲಿ ನೋಡೋಕ್ ಶುರು ಮಾಡ್ಬಿಡ್ತಾರೆ, ಎಲ್ರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗೋದಿಕ್ ಶುರು ಮಾಡ್ಕೊಂಡು ಬಿಡ್ತಾರೆ. ಎಲ್ರ ಬಗ್ಗೆನೂ ಜನರಿಗೆ ಡೌಟ್ ಶುರು ಆಗ್ಬಿಡುತ್ತೆ, ಎಲ್ಲರೂ ಹೇಳ್ತಿರೋ ಸುಳ್ಳು, ಈ ಇವರೆಲ್ಲರದ್ದು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಈ ಹೆಂಗಸು ಮಾಡಿದಂತ ಕೆಲಸ ಅದು. ಏನ್ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಸಮಾಜದಲ್ಲಿ ಹೆಂಗಸು ಒಂದು ರೀತಿಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಿಬಿಟ್ರು, ಒಂದು ರೀತಿಯಾದಂಥ ಕೆಟ್ಟ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ರು. ಇವತ್ತು ಯಾವ್ದಾವ್ದೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ, ಎಲ್ಲೆಲ್ಲೋ ಹೋಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ದೊಡ್ಡ ಮಟ್ಟಿಗೆ ಇದಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ರೀತಿಯಾದ ಚರ್ಚೆಗಳೆಲ್ಲವೂ ಕೂಡ ಆಗೋದಕ್ಕೆ ಶುರುವಾಗಿಬಿಟ್ಟಿದೆ. ಒಟ್ಟಾರೆಯಾಗಿ ಸುಜಾತಭಟ್ ಅಸ್ತಿತ್ವವೇ ಸುಳ್ಳು, ಸುಜಾತಭಟ್ ಒಂದ್ ರೀತಿಯಲ್ಲಿ ಆ ಹೆಂಗಸೇ ಸುಳ್ಳು. ಆ ಹೆಂಗಸಿನ ಬಣ್ಣ ಬಣ್ಣದ ಮಾತು ಅಥವಾ ಆ ಕಣ್ಣೀರು ಹಾಕೋದನ್ನ ನೋಡಿ ಎಲ್ಲರೂ ಕೂಡ ಕರಗು ಹೋಗಿಬಿಟ್ಟಿದ್ರು. ಇವತ್ತು ನಾನು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಪರಿತಪಿಸುವಂತ ಪರಿಸ್ಥಿತಿ, ಅಥವಾ ಅಯ್ಯೋ ಹೀಗಾಗಬಿಡ್ತಲ್ಲ ಅಂತ ಹೇಳಿ ಅಂದ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇಂಥವರ ವಿರುದ್ಧ ಪೊಲೀಸರು ಕ್ರಮ ತೆಗೆದುಕೊಳ್ಳಲೇಬೇಕು. ಎಲ್ಲಾ ರೀತಿಯಾದಂತಹ ಕಾನೂನು ಕ್ರಮಕ್ಕೂ ಈ ಹೆಂಗಸು ಅರ್ಹ ಇದ್ದಾಳೆ. ಇವತ್ತು ನಾನು ಕ್ಷಮೆ ಕೇಳ್ಬಿಡ್ತೀನಿ, ಇವತ್ತು ನನ್ನಿಂದ ತಪ್ಪಾಗಿ ಹೋಯ್ತು, ಹಾಗಾಗುತ್ತೆ ಅಂತ ಗೊತ್ತಿರಲಿಲ್ಲ, ಹೀಗಾಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಕತೆ ಹೇಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ನನಗೆ. ಸರಿಯಾದ ರೀತಿಯಲ್ಲಿ ಪೊಲೀಸ್ ಕ್ರಮ ಆಗ್ಲೇಬೇಕು. ನಿಜವಾಗ್ಲೂ ಹೆಂಗಸಿನ ಹಿಂದೆ ಯಾರಾದ್ರೂ ಇದ್ದಿದ್ದು ಹೌದಾದ್ರೆ, ನಿಜವಾಗ್ಲೂ ಇನ್ಯಾರೋ ಕರ್ಕೊಂಡು ಬಂದಿದ್ದು ಹೌದಾದ್ರೆ, ನಿಜವಾಗ್ಲೂ ಹೆಂಗಸನ್ನ ಯಾರಾದ್ರೂ ಬಳಸ್ಕೊಂಡಿದ್ದು ಹೌದಾದ್ರೆ ಅವರ ವಿರುದ್ಧವೂ ಕ್ರಮ ಆಗಬೇಕು. ಯಾರಾದ್ರೂ ಹೋರಾಟಗಾರರಿದ್ರೆ ಹೆಂಗಸು ಹೇಳುವ ರೀತಿಯಲ್ಲಿ, ಇನ್ಯಾರಾದ್ರೂ ಇದ್ರೆ, ಇನ್ಯಾರಾದ್ರೂ ಷಡ್ಯಂತ್ರವನ್ನು ರೂಪಿಸಿದ್ರೆ, ಎಲ್ಲರೂ ಸೇರ್ಕೊಂಡು ಜನರ ನಂಬಿಕೆಯ ಜೊತೆಗೆ ಆಟ ಆಡ್ದಂಗೆ ಆಗ್ಬಿಡುತ್ತೆ. ಎಲ್ಲರೂ ಸೇರ್ಕೊಂಡು ಆ ಜನರ ಒಂದು ಅನುಕಂಪ ಐತಲ್ಲ, ಅದ್ರ ಜೊತೆಗೆ ಆಟ ಆಡ್ದಂಗೆ ಆಗ್ಬಿಡುತ್ತೆ. ಸರಿಯಾದ ರೀತಿಯಲ್ಲಿ ಕ್ರಮ ಆಗ್ಲೇಬೇಕಾಗತ್ತೆ. ಮುಂದೊಂದು ದಿನ ಈ ರೀತಿಯಾಗಿ ಸುಳ್ಳು ಹೇಳುವಂತವರು, ಅನುಕಂಪದ ಕತೆ ಕಟ್ಟುವಂತವರು ಯೋಚನೆ ಮಾಡುವಂತ ಪರಿಸ್ಥಿತಿಯನ್ನ ಪೊಲೀಸರು ಸೃಷ್ಟಿ ಮಾಡಬೇಕಾಗತ್ತೆ. ಇದು ಸುಜಾತಭಟ್ ಅಸಲಿ ಕತೆ. ಇನ್ನು ಮುಂದೆ ನಾವು ಕೂಡ ಅಷ್ಟೇ, ಸಮಾಜದಲ್ಲಿ ಏನಾದ್ರೂ ಅನ್ಯಾಯ ಆಗಿದೆ ಅಂದಾಗ ನಿಜವಾಗ್ಲೂ ಅವ್ರಿಗೆ ಅನ್ಯಾಯ ಆಗಿದೆಯಾ ಅಂತೇಳಿ ಒಮ್ಮೆ ಯೋಚನೆ ಮಾಡುವಂತ ಪರಿಸ್ಥಿತಿಯನ್ನ ಈ ಹೆಂಗಸು ಇವತ್ತು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. Thank you video ನೋಡಿದ್ದಕ್ಕಾಗಿ.